ಸೋಮವಾರ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಟೈಗರ್ ಕಾರ್ಯಾಚರಣೆ ಮಾಡಿದ್ದ ಮಂಗಳೂರು ನಗರ ಪಾಲಿಕೆ ಹಲವು ಅಂಗಡಿಗಳನ್ನು ಜೆಸಿಬಿ ಮೂಲಕ ಧ್ವಂಸಗೊಳಿಸಿತ್ತು. ದಿಢೀರ್ ನಡೆಸಿದ ಕಾರ್ಯಾಚರಣೆಯಿಂದಾಗಿ ಹಲವು ಬೀದಿ ಬದಿ ವ್ಯಾಪಾರಿಗಳು ಬೀದಿಗೆ ಬಿದ್ದಿದ್ದು, ಪಾಲಿಕೆಯ ಕ್ರಮದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಾಲಿಕೆಯಿಂದ ಗುರುತಿನ ಚೀಟಿ ಪಡೆದುಕೊಂಡೇ ವ್ಯಾಪಾರ ಮಾಡಲಾಗುತ್ತಿದ್ದರೂ ಈ ರೀತಿ ದಬ್ಬಾಳಿಕೆ ತೋರಿಸಿದ ಪಾಲಿಕೆ ಕ್ರಮವನ್ನ ಖಂಡಿಸಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳ ಶ್ರೇಯೋಭಿವೃದ್ಧಿ ಸಂಘದ ನಾಯಕರನ್ನು ಪೊಲೀಸರು ಮೂಲಕ ವಶಕ್ಕೆ ಪಡೆದು ಟೈಗರ್ ಕಾರ್ಯಾಚರಣೆ ನಡೆಸಲಾಗಿತ್ತು. ಇದೀಗ ಈ ಘಟನೆಗೆ ಪ್ರತಿಯಾಗಿ ಬೀದಿ ಬದಿ ವ್ಯಾಪಾರಿಗಳ ಶ್ರೇಯೋಭಿವೃದ್ಧಿ ಸಂಘದ ನಾಯಕರು ಪಾಲಿಕೆ ಆಯುಕ್ತರ ಕಚೇರಿ ಮುಂದೆ ಧರಣಿ ನಡೆಸಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳ ಮೇಲೆ ನಡೆಸಿದ ದಾಳಿ ಕಾನೂನು ಬಾಹಿರವಾಗಿದ್ದು, ಅದಕ್ಕೆ ಸೂಕ್ತ ಉತ್ತರ ನೀಡುವಂತೆ ಆಗ್ರಹಿಸಿ ಧರಣಿ ನಡೆಸಿದ್ದಾರೆ.
ನಿಮ್ಮ ಮಂತ್ರಿಗಳ, ಸರ್ಕಾರದ ಮಂತ್ರಿಗಳಿಂದ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಿದ್ರಲ್ಲ, ಆ 667 ಮಂದಿ ಅವರ ಬದುಕನ್ನು ನೀವು ಹಾಳು ಮಾಡ್ತಾ ಇದ್ದೀರಲ್ಲ. ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಇವತ್ತು ನಡೀತಕ್ಕಂತಹ ದೌರ್ಜನ್ಯ ಇದು ರಾಜಕೀಯ ತೀರ್ಮಾನದ ಮೇಲೆ ಆಗಿರ್ತಕ್ಕಂಥದ್ದು. ಅಧಿಕಾರಿಗಳಲ್ಲಿ ಯಾರಲ್ಲಿ ಕೂಡ ಒಂದು ಆದೇಶದ ಪತ್ರ ಇಲ್ಲ, ಯಾರ ಅಧಿಕಾರಿಗಳಲ್ಲಿ ಕೂಡ ಒಂದು ಸಣ್ಣ ಒಂದು ಆರ್ಡರ್ ಕಾಪಿಗಳಿಲ್ಲ. ಇವತ್ತು ಮಾಡ್ತಕ್ಕಂಥ ಈ ರೀತಿಯ ದೌರ್ಜನ್ಯ ಇದು ಅನಾಗರಿಕವಾಗಿರ್ತಕ್ಕಂಥದ್ದು, ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೇವೆ, ನಾವು ನಮ್ಮ ಹೋರಾಟವನ್ನು ತೀವ್ರಗೊಳಿಸ್ತೀವಿ. ನಮಗೆ ಅನುಭವ ಇದೆ, 2011ರಲ್ಲಿ ಇದೇ ಬಿಜೆಪಿ ಆಡಳಿತ ಇದ್ದಂತಹ ಸಂದರ್ಭದಲ್ಲಿ ಟೈಗರ್ ಕಾರ್ಯಾಚರಣೆ ನಮ್ಮ ಮೇಲೆ ಮಾಡಿದಿರಿ, ನಾವು ಹೋರಾಟ ಮಾಡಿದ್ದೇವೆ. 75 ದಿನ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದ್ದೇವೆ. ಅನೇಕ ಬಾರಿ ಪೊಲೀಸರ ಬಂಧನಕ್ಕೊಳಗಾಗಿದ್ದೇವೆ. ನಿಮ್ಮ ಪೊಲೀಸರ ಕೇಸ್ಗಳನ್ನ ನಾವು ಎದುರಿಸಿದ್ದೇವೆ. ಮಾನ್ಯ ಮೇಯರ್ ಅವರೇ, ಸುಧೀರ್ ಶೆಟ್ಟಿ ಅವರೇ, ಇವತ್ತು ನಿಮ್ಮ ಕಾಲದಲ್ಲಿ ಆಗ್ತಾ ಇದೆ. ಹಿಂದೆ ಮಾಡಿದಂತ ಮೇಯರ್ಗಳು ಇವತ್ತು ರಾಜಕೀಯದ ಚಿತ್ರಣದಲ್ಲೇ ಇಲ್ಲ, ಅವರು ರಾಜಕೀಯ ಪಿಕ್ಚರ್ನಲ್ಲೇ ಇಲ್ಲ. ಬಡವರ ಶಾಪ ಒಳ್ಳೇದಲ್ಲ. ಬಡವರ ಕಣ್ಣೀರು ಈ ಭೂಮಿಯ ಮೇಲೆ ಬಿದ್ದರೆ ಅದು ಶಾಪವಾಗಿ ನಿಮ್ಮ ರಾಜಕೀಯ ಜೀವನದ ಅಂತ್ಯಕ್ಕೆ ಕಾರಣ ಆಗಬಾರ್ದು. ನೀವು ನಮ್ಮ ಬಹಳ ಆತ್ಮೀಯರು, ನಮಗೆ ಬಹಳ ಆತ್ಮೀಯರು ನೀವು. ನೀವು ರಾಜಕೀಯದಲ್ಲಿ ಬೆಳಿಬೇಕಂತ ಕೂಡ ನಮ್ಮ ವೈಯಕ್ತಿಕವಾಗಿ ಆಸೆ ಇದೆ. ಆದರೆ ನೀವು ನಿಮ್ಮ ರಾಜಕೀಯ ಭವಿಷ್ಯಕ್ಕೆ ನೀವು ನಿಮಗೆ ಗೋರಿ ಕಟ್ತಾ ಇದ್ದೀರಿ.